ಯಾರಿದ್ದೀರಾ ಎಲೆಕ್ಟ್ರಿಷಿಯನ್? ಅಲ್ಲಿ ಮೈಕ್ ಸೆಟ್ ಸ್ವಲ್ಪ ಸರಿ ಮಾಡ್ಬೇಕು. ನಂದಳಿಕೆ ನಂದಳಿಕೆ
ನಂದಳಿಕೆ ಶ್ರೀಕಾಂತ ಭಟ್ರನ ಚಾನ್ಸರ್ಲು
ನಂದಳಿಕೆ ಶ್ರೀಕಾಂತ ಭಟ್ರ ಬಿ ಕೋಣಗಳು. Nandalike B nine point nine seven, ಒಂಬತ್ತು ಪಾಯಿಂಟ್ ಒಂಬತ್ತು. ಹಲೋ.
ನಂದಳಿಕೆ ಶ್ರೀಕಾಂತ್ ಭಟ್ರ ಕೋಣಗಳು ಒಟ್ಟು ಕ್ರಮ ಕ್ರಮವನ್ನ ಕೇವಲ ಒಂಬತ್ತು ಪಾಯಿಂಟ್ ಒಂಬತ್ತು ಏಳು ಸೆಕೆಂಡ್ಗಳಲ್ಲಿ ಕ್ರಮಿಸಿರ್ತವೆ. ಅತ್ಯದ್ಭುತವಾದ ಮಿಂಚಿನ ಓಟ ಅಂತ ಕೂಡ ಹೇಳ್ಬೋದು. ಈಗ ನಾವು ನೀವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋದು ಈ ಓಟವನ್ನ, ಈ ಸಾಧನೆಯನ್ನ ಸರಿಗಟ್ಟಲಿಕ್ಕೆ ಬರ್ತಿಕ್ಕಂತ ಮುಂದಿನ ಕೋಣ.
ನನಗೇನು ಉತ್ತಲೆ ನೇನು ಬುಕ್ ಬಿಡುಚ್ ನಾನು ಇಪ್ಪತ್ತೈದು ಬಿಡ್ಲೆ ಬೊಂಡ
ಬಿಡ್ತಾರೆ. ಕರ್ನೀರ ಬೈಲು ಮನೆ ಸಾಕ್ಷಾತ್ ಅಣ್ಣು ಶೆಟ್ಟರ್ನ ಬಲದ ಮಲ ಚಾನ್ಸರ್ಲು.
ಕರ್ನೀರ ಬೈಲು ಮನೆ ಸಾಕ್ಷಾತ್ ಅಣ್ಣು ಶೆಟ್ರ ಕೋಣಗಳು. ಕರ್ನೀರ ಬೈಲು ಮನೆ ಹತ್ತು ಪಾಯಿಂಟ್ ನಾಲ್ಕು ಎಂಟು.
ತಿಂಗಳಾಡಿ ಬಾಲ ತಿಂಗಳಾಡಿ ಬಾಲ
ಬನ್ನಿ ಬನ್ನಿ ಬನ್ನಿ. ಸಾಕ್ಷಾತ್ ಅಣ್ಣು ಶೆಟ್ರ ಕೋಣಗಳು. ಕರ್ನಿರೆ ಬೈಲು ಮನೆ ಹತ್ತು ಪಾಯಿಂಟ್ ನಾಲ್ಕು ಎಂಟು.
ತಿಂಗಳಾಡಿ ಬಾಲ ತಿಂಗಳಾಡಿ ಬಾಲ
ಬನ್ನಿ ಬನ್ನಿ ಬನ್ನಿ. ಸಾಕ್ಷಾತ್ ಅಣ್ಣು ಶೆಟ್ರ ಕೋಣಗಳು. ಕರ್ನಿರೆ ಬೈಲು ಮನೆ ಹತ್ತು ಪಾಯಿಂಟ್ ನಾಲ್ಕು ಎಂಟು.
ತಿಂಗಳಾಡಿ ಬಾಲ
ಬನ್ನಿ ಬನ್ನಿ ಬನ್ನಿ.